ಬಿಗ್ ಬಾಸ್ ಸೀಸನ್ ನಲವತ್ತಾರು ದಿನಗಳು ಕಳೆದಿವೆ. ಮನೆಯೊಳಗೆ ಒಂದೇ ಒಂದು ದಿನ ಕೂಡ ಡ್ರಾಮಾ ಇಲ್ಲದೆ ಹೋಗುತ್ತಿಲ್ಲ. ಈ ವಾರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ದೊಡ್ಡ ಟ್ವಿಸ್ಟ್ ಬಂದಿದೆ. ಕ್ಯಾಪ್ಟನ್ ಮಾಳು ನಿಪನಾಳ್ ಅವರು ತಮ್ಮ ಅಧಿಕಾರ ಬಳಸಿ ನೇರವಾಗಿ ಇಬ್ಬರನ್ನು ನಾಮಿನೇಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಸಿನಿಮಾ ಖಳನಟ ಕಾಕ್ರೋಚ್ ಸುಧಿ, ಮತ್ತೊಬ್ಬರು ರಘು. ಈ ವಾರಾಂತ್ಯದಲ್ಲಿ ಯಾರು ಹೋಗುತ್ತಾರೆ ಎಂಬ ಕಾತರ ಹೆಚ್ಚಾಗಿದೆ. ಈ ವಾರ ಟಾಸ್ಕ್ ವಿಶೇಷವಾಗಿ ಬಿಗ್ ಬಾಸ್ ಮನೆಯೊಳಗೆ ಸದಸ್ಯರನ್ನು ಎರಡು ತಂಡಗಳಾಗಿ ವಿಭಜಿಸಲಾಗಿದೆ. ನಾಮಿನೇಷನ್ ಟಾಸ್ಕ್ ನೀಡಲಾಯಿತು. ಮೊದಲ ಸುತ್ತಿನಲ್ಲಿ ನಾಮಿನೇಟೆಡ್ ತಂಡದಲ್ಲಿ ಕಾಕ್ರೋಚ್ ಸುಧಿ ಅವರಿಗೆ ಸೇಫ್ ಆಗುವ ಅವಕಾಶ ಸಿಕ್ಕಿತು. ಆದರೆ ಎರಡನೇ ಸುತ್ತಿನಲ್ಲಿ ಎಲ್ಲ ಸದಸ್ಯರು ಒಮ್ಮತ ನಿರ್ಧಾರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಒಬ್ಬರನ್ನು ಸೇಫ್ ಮಾಡಿ ಮತ್ತೊಬ್ಬರನ್ನು ನಾಮಿನೇಟ್ ಮಾಡುವಲ್ಲಿ ಗೊಂದಲ ಉಂಟಾಯಿತು. ಆಗ Bigg Boss captain Malu Nipnal ಅವರಿಗೆ ವಿಶೇಷ ಅಧಿಕಾರ ನೀಡಿದರು. ಇಬ್ಬರನ್ನು ನೇರವಾಗಿ ನಾಮಿನೇಟ್ ಮಾಡುವ ಜವಾಬ್ದಾರಿ ಅವರ ಮೇಲೆ ಬಿತ್ತು. ಕ್ಯಾಪ್ಟನ್ ಮಾಳು ಯೋಚಿಸದೆ ಕಾಕ್ರೋಚ್ ಸುಧಿ ಮತ್ತು ರಘು ಹೆಸರನ್ನು ತೆಗೆದುಕೊಂಡರು. ಸುಧಿ ಅವರಿಗೆ ಇದು ದೊಡ್ಡ ಆಘಾತವಾಯಿತು. ಕ್ಯಾಪ್ಟನ್ ಆಗಿ ನಾನು ಹೇಳಿದ ಕೆಲಸವನ್ನು ಸುಧಿ ಸರಿಯಾಗಿ ಮಾಡಲಿಲ್ಲ ಎಂದು ಮಾಳು ಕಾರಣ ನೀಡಿದರು. ತಮ್ಮ ಸುಧಿ ತಮ್ಮ ಬೇಸರವನ್ನು ಮುಚ್ಚಿಕೊಳ್ಳದೆ ಹೇಳಿದರು. ನಾನು ಪ್ರಯತ್ನಿಸಿದ್ದೇನೆ. ಆದರೆ ಇದು ಅನ್ಯಾಯ ಎಂದಿದ್ದಾರೆ. ಇನ್ನು ರಘು ಬಗ್ಗೆ ಮಾತನಾಡಿ, ಕಳೆದ ಒಂದು ವಾರದಿಂದ ಅವರು ಎಲ್ಲಿಯೂ ಸರಿಯಾಗಿ ಕಾಣಿಸಿಕೊಂಡಿಲ್ಲ ಎಂದು ರಘು ಬಗ್ಗೆ ಮಾಳು ಹೇಳಿದ್ದಾರೆ. ಈ ನಿರ್ಧಾರದಿಂದ ಬಿಗ್ ಬಾಸ್ ಚರ್ಚೆ ಜೋರಾಗಿದೆ. ಈ ಕಾರಣದಿಂದಾಗಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಯಿಂದ ಈ ಇಬ್ಬರು ಸ್ಪರ್ಧಿಗಳು ಹೊರಹೋಗುತ್ತಾರಾ ಎಂದು ಕಾದು ನೋಡೋಣ ಬನ್ನಿ.